Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one teaching and research aptitude preparation ಸಲುವಾಗಿ ಮಾಕ್ ಟೆಸ್ಟ್ಗಳನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಮಾಕ್ ಟೆಸ್ಟ್ಗಳ ಬಗ್ಗೆ ನಾವು ಇಲ್ಲಿ ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಎಲ್ಲ ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಸೊ ನೀವು ಪೇಪರ್ ಒನ್ನಲ್ಲಿ ಸೆವೆಂಟಿ ಪ್ಲಸ್ ಸ್ಕೋರನ್ನು ಮಾಡೇ ಮಾಡ್ತೀರಾ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆ ಸೆಟ್ನಲ್ಲಿ ಕ್ವಾಲಿಫೈ ಆಗಲು ಈ ಒಂದು ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡ್ರೆ ನೀವು ಸರಳವಾಗಿ ಕ್ವಾಲಿಫೈ ಆಗ್ಬೋದು. ಸೊ ಈ ಎಲ್ಲ ಮಾಕ್ ಟೆಸ್ಟ್ಗಳು ನಿಮಗೆ ಕೆ ಸೆಟ್ನಲ್ಲಿ ಪೇಪರ್ ಒನ್ನಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ತರಲು ತುಂಬಾ ಸಹಾಯ ಮಾಡ್ತವೆ ಅಂತ ನಾವು ಹೇಳ್ತೀವಿ. ಸೊ ಅದ್ರ ಜೊತೆಗೆ ನಾವು ಕೆ ಸೆಟ್ನ ಒಂದು ಮುಖ್ಯ ಡೇಟ್ಸ್ಗಳನ್ನು ಇಲ್ಲಿ ನೋಡೋದಾದರೆ, ಇವಾಗಲೇ ತರ್ಟೀನ್ ಜುಲೈಗೆ notification ರಿಲೀಸ್ ಆಗಿತ್ತು. ತರ್ಟಿ ಜುಲೈನಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಲು ಸಮಯವನ್ನು ನೀಡಲಾಗಿದೆ. ಸೊ ಅದೇ ರೀತಿ ಟ್ವೆಂಟಿ ಟೂ ಆಗಸ್ಟ್ ತನಕ ನೀವು ಅಪ್ಲೈ ಮಾಡ್ಬೋದು. ಸೊ ಇನ್ನೂ ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಇನ್ನೂ ಟೈಮ್ ಇದೆ, ನೀವು ಅಪ್ಲೈನ ಮಾಡ್ಬೋದು. ಸೊ ಪೇಮೆಂಟ್ ಮಾಡಲು ಲಾಸ್ಟ್ ಡೇಟ್ ಬಂದುಬಿಟ್ಟು ಟ್ವೆಂಟಿ ಸಿಕ್ಸ್ ಆಗಸ್ಟ್. ಅದೇ ರೀತಿ twenty four November two thousand twenty four ನಿಮ್ಮ ಎಕ್ಸಾಮಿನೇಷನ್ ಡೇಟ್ ಇರುತ್ತೆ. ಸೊ ಅದೇ ರೀತಿ ಫ್ರೆಂಡ್ಸ್, ಇಲ್ಲಿ ಏನಾದರೂ ನಾವು ಮಾಕ್ ಟೆಸ್ಟ್ಗಳಿಗೆ ಬಂದರೆ ನಾವು K SET two thousand twenty four paper one teaching and research aptitude ಸಲುವಾಗಿ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಹೊಸ ಬ್ಯಾಚ್ನಲ್ಲಿ ನಾವು ನಿಮಗೆ ನಲವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ನೀವೇನಾದರೂ ನಲವತ್ತು ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಸೊ ಕೆ ಸೆಟ್ನಲ್ಲಿ ಯಾವ ರೀತಿ ಪೇಪರ್ ಒನ್ನಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇವೆ, ಯಾವ ರೀತಿ ಸಾಲ್ವ್ ಮಾಡಬೇಕು, ಸೊ ಯಾವ ಒಂದು ಟಾಪಿಕ್ನಿಂದ ಪ್ರಶ್ನೆಗಳು ಬರ್ತಾ ಇವೆ, ಸೊ ಎಲ್ಲವನ್ನು ನೀವು ಈಸಿಯಾಗಿ ಅನಲೈಸ್ ಮಾಡ್ಬೋದು. ಸೊ ಇಲ್ಲಿ ಮಾಕ್ ಟೆಸ್ಟ್ಗಳು ಬಂದುಬಿಟ್ಟು twelve eight two thousand twenty four ಅಂದರೆ ಮಂಡೇಯಿಂದ ಆರಂಭವಾಗ್ತಾ ಇವೆ. ಡೈಲಿ ಒಂದೊಂದು ಟೆಸ್ಟನ್ನು ನಿಮಗೆ ನೀಡಲಾಗುತ್ತೆ. ಸೊ ಟ್ವೆಲ್ನಿಂದ twelve eight first test, second test thirteen eight, third test fourteen eight fourteen eight, fourth test fifteen eight. So ಈ ರೀತಿ ನಾಲ್ಕು ಕೊನೆಯ ಟೆಸ್ಟ್ ಬಂದುಬಿಟ್ಟು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಈ ಒಂದು ಅವಧಿಯಲ್ಲಿ ನಾವು ನಲವತ್ತು ಟೆಸ್ಟ್ಗಳನ್ನು ಕೇವಲ ನಿಮಗೆ ನಲವತ್ತು ದಿನಗಳಲ್ಲಿ ಮುಗಿಸ್ಕೊಡ್ತಾ ಇದ್ದೀವಿ. ಸೊ ನಾವು ನಿಮಗೆ ಟೆಸ್ಟ್ ಲಿಂಕನ್ನು ಕಳಿಸ್ತೀವಿ ಮಾರ್ನಿಂಗ್. ಸೊ ನೀವು ನಿಮಗೆ ಈವ್ನಿಂಗ್ ತನಕ ನೀವು ಆ ಒಂದು ಪೂರ್ತಿ ಡೇನಲ್ಲಿ ನೀವು ಟೆಸ್ಟನ್ನು ಅಟೆಂಡ್ ಆಗ್ಬೋದು. ಒಂದು ವೇಳೆ ನೀವು ಮಿಸ್ ಮಾಡಿದರೆ ಮತ್ತೆ ನಾವು ಲಿಂಕನ್ನು ಕೂಡ ನಿಮಗೆ ಕಳಿಸ್ಕೊಡ್ತೀವಿ. ಸೊ ನೀವು ಒಂದ್ಸರಿ ನೀವು ಟೆಸ್ಟನ್ನು ಅಟೆಂಡ್ ಆದ ನಂತರ ನೀವು ಸಬ್ಮಿಟ್ ಮಾಡಿದ ಮೇಲೆ ನಿಮ್ಮ ಸ್ಕೋರ್ ಕಾರ್ಡ್ ಕೂಡ ನಿಮಗೆ ಇಮೇಲ್ ಮೂಲಕ ಬರ್ತಾ ಇದೆ. ಅಂತಂದರೆ ನಿಮ್ಮ ಸ್ಕೋರ್ ಎಷ್ಟಾಗಿದೆ, ಯಾವ ಯಾವ ಪ್ರಶ್ನೆಗೆ ಉತ್ತರ ತಪ್ಪಾಗಿದೆ, ಅದಕ್ಕೆ ಸರಿ ಉತ್ತರ ಯಾವುದು, ಅದಕ್ಕೆ ಸರಿಯಾದ ವಿವರಣೆ ಏನು, ಸೊ ಎಲ್ಲವನ್ನ ಕೂಡ ನೀವು ಪಡಿತಾ ಇದ್ದೀರಿ. ಸೊ ನನ್ನ ಪ್ರಕಾರ ನೀವು ಏನಾದರೂ ನಲವತ್ತು ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಪೇಪರ್ ಒನ್ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಿ. ಸೊ ಈ ಎಲ್ಲ ಟೆಸ್ಟ್ಗಳನ್ನು ನೀವು ಅಟೆಂಡ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಬೇಕು. ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇದೆ, ಈ ಸ್ಟೋರ್ ಮೇಲೆ ನೀವು ಕ್ಲಿಕ್ ಮಾಡಿದರೆ Karnataka SET paper one ಈ ಒಂದು ಕೋರ್ಸ್ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಈ ಕೋರ್ಸ್ನ ಒಂದು ಕಂಟೆಂಟ್ ಮೇಲೆ ನಿಮಗೆ ಹೋದರೆ ಇಲ್ಲಿ ನಮಗೆ ಮಾಕ್ ಟೆಸ್ಟ್ ಲಿಂಕ್ಸ್ ಅಂತ ಇದೆ, ಮಾಕ್ ಟೆಸ್ಟ್ ಅಂತ ಇದ್ದಾವೆ. ಸೊ ಇದರಲ್ಲಿ ನಾವು ನಲವತ್ತು ಟೆಸ್ಟ್ಗಳನ್ನು ಸದ್ಯಕ್ಕೆ ಆ್ಯಡ್ ಮಾಡಿದ್ದೀವಿ. ಸೊ ನೀವು ಒಂದೊಂದೇ ಟೆಸ್ಟನ್ನು ನೀವು ಅಟೆಂಡ್ ಮಾಡ್ತಾ ಹೋಗ್ಬೋದು. ಸೊ ಅದರ ಜೊತೆಗೆ ಟೆಸ್ಟ್ ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಿಮಗೆ ಫುಲ್ ಸಿಲೆಬಸ್ ಥಿಯರಿ ಲೆಕ್ಚರ್ಸ್ ಇದ್ದಾವೆ, fifty plus M C Q lectures ಇದ್ದಾವೆ, solved previous year question papers with answers and explanation ಇದ್ದಾವೆ, ಜೊತೆಗೆ practice M C Q set ಇದೆ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಇದೆ. ಸೊ ಇಲ್ಲೆಲ್ಲ ಮಟೀರಿಯಲನ್ನು ನೀವು ಆಕ್ಸೆಸ್ ಮಾಡ್ಬೋದು. ಸೊ ಅದೇ ರೀತಿ ಟೆಸ್ಟ್ಗಳು ನಿಮ್ಮ ಪೇಪರ್ ಒನ್ ಪ್ರಿಪ್ರೇಷನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿವೆ. ಸೊ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಈ ಒಂದು eight one seven nine one three eight four one three ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೋದು. ಸೊ ಪೇಪರ್ ಒನ್ನಲ್ಲಿ ನೀವು ಹೆಚ್ಚಿನ ಸ್ಕೋರನ್ನು ಮಾಡಬೇಕಂತ ಬಯಸಿದರೆ ಈ ಟೆಸ್ಟ್ಗಳು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿವೆ. ಯಾರೆಲ್ಲ ಮೊದಲ ಬಾರಿಗೆ ಎಕ್ಸಾಮ್ ಬರೀತಾ ಇದ್ರೂ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪರೀಕ್ಷೆನ ಬರೀತಾ ಇದ್ದೀರಾ, ಕೇವಲ ನಾಲ್ಕು ಐದು ಹತ್ತು ಅಂಕದ ಅಂಕಗಳ ಒಂದು ಅಂತರದಲ್ಲಿ ಕಳೆದುಕೊಳ್ತಾ ಇದ್ದೀರಾ, ಸೊ ಅಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ಟೆಸ್ಟ್ಗಳು ತುಂಬಾ ಹೆಲ್ಪ್ಫುಲ್ ಆಗಿವೆ. ಸೊ ಅದೇ ರೀತಿ ಟೆಸ್ಟ್ಗಳ ಜೊತೆಗೆ ನಮಗೆ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಕೊಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸ್ ಕೊಡ್ತಾ ಇದ್ದೀವಿ, ಮಾಕ್ ಟೆಸ್ಟ್ಗಳಂತೂ ಇದೆ, ಜೊತೆಗೆ ನೋಟ್ಸ್ ಮತ್ತು five thousand plus M C Q P D F ಅನ್ನು ಕೂಡ ಕೊಡ್ತಾ ಇದೆ. ಎಲ್ಲ ಲ್ಯಾಂಗ್ವೇಜ್ ಮಟೀರಿಯಲ್ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಕೂಡ ಸಿಗ್ತಾ ಇದೆ. ಜೊತೆಗೆ ನಲವತ್ತು ಟೆಸ್ಟ್ಗಳು ಕೂಡ ನಿಮಗೆ ಕ ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿಯೂ ಇರ್ತದೆ, ಜೊತೆಗೆ ಕನ್ನಡ ಲ್ಯಾಂಗ್ವೇಜ್ನಲ್ಲಿಯೂ ಕೂಡ ಇರ್ತದೆ. ಸೊ ಎಲ್ಲರೂ ಕೂಡ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನಮ್ಮ ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆಗ್ಬೋದು. ಸೊ ಇಲ್ಲಿ ಫೀಸ್ ಬಂದುಬಿಟ್ಟು ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ನೀವು ಎಲ್ಲ ಮಾಕ್ ಟೆಸ್ಟ್ಗಳನ್ನು ಪಡಿತಾ ಇದ್ದಾರಾ ಪಡಿತಾ ಇದ್ದೀರಾ. ಮತ್ತು ಜೊತೆಗೆ ಈ notes, lectures, M C Q lectures ಮತ್ತು P M C Q P D F ಜೊತೆಗೆ ಪಿ ವೈ ಕ್ಯೂಸ್ ಎಲ್ಲವನ್ನು ಕೂಡ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ನೀವು ಪಡಿತಾ ಇದ್ದೀರಾ. So yes friends, I wish all the best to all. Thank you.